ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇದು 6ನೇ ದಿನ ಮತ್ತು 7ನೇ ದಿನದ ವಿಡಿಯೋ ಆಗಿತ್ತು. 6ನೇ ದಿನ ಬಂದು ಕಾತ್ಯಾಯಿನಿ ದೇವಿ, ಬಣ್ಣ ಬಂದು ಬೂದಿ ಬಣ್ಣ ಆಗಿತ್ತು. ಇಂದು 7ನೇ ದಿನ ಕಾಳರಾತ್ರಿ ದೇವಿ ಮತ್ತು ಇವತ್ತಿನ ಬಣ್ಣ ಬಂದು ಆರೆಂಜ್ ಕಲರ್ ಆಗಿತ್ತು. ಈ ರೀತಿ ನಂದು 2 ದಿನದ ದೇವ್ರ ಪೂಜಾ ಮುಗಿಸ್ ಕಾಸ ನಾವು ಬನ್ನಿ ಗಿಡಕ್ಕೆ ಹೋಗಿರ್ತೇವೆ ಪ್ರತಿದಿನ ಯಥಾ ಪ್ರಕಾರ. ನಮ್ಮ ಊರಲ್ಲಿ ನಿನ್ನೆಯಿಂದ ದುರ್ಗಾ ದೌಡದ ಪೂಜಾ ಸ್ಟಾರ್ಟ್ ಆಗೈತಿ. ಪ್ರತಿದಿನ ಒಂದೊಂದು ಓಣಿಗೆ ಹೋಗ್ತೈತಿ. ಅಂತಂದ್ರೆ ಒಂದೊಂದು ಓಣಿಯಲ್ಲಿ ಎಲ್ಲ ಮೆರವಣಿಗೆ ಹೋಗಿ ಕಾಸ ಅದು ಎಂಡ್ ಮಾಡ್ತಾರು. ಒಂದು ಅಥವಾ ಎರಡು ಓಣಿಗೆ ಈ ರೀತಿ ಆಗ್ತೈತಿ. ಮುಂಜಾನೆನೇ ಬೆಳಗ್ಗೆನೆ 5:30ಗೆ ನಾವು ದ್ಯಾಮಮ್ಮನ ಗುಡಿಯಿಂದ ಇಲ್ಲಿಂದ ಸ್ಟಾರ್ಟ್ ಆಗ್ತೈತಿ. ಜ್ಯೋತಿ ಬೆಳಗ್ಕೊಂಡು ದೇವ್ರಿಗೆಲ್ಲ ಆರತಿ ಮಾಡಿ ಕಾಸ ಈ ರೀತಿ ಆಗಿತ್ತು. ನಿನ್ನೆ ದಿನ ಒಂದು ಸ್ವಲ್ಪ ಮಳೆ ಆಗಿರೋದ್ರಿಂದ ಸ್ವಲ್ಪ ತ್ರಾಸಾಯಿತು. ಆದರೂ ಪರವಾಗಿಲ್ಲ, ಪೂರ ಮಾಡಿದರು. ಹತ್ತಿರದ ಶಾರ್ಟ್ ವಿಡಿಯೋ ನಾನು ದಿನ ಒಂದೊಂದು ಹಾಕ್ತಾ ಇದ್ದೀನಿ. ಅಂದರೆ ಊರಾಗ ಸುತ್ತದಿದ್ದು. ಇದು ಬೆಳಗ್ಗೆನೆ ನಾವು ಅಲ್ಲೇ ಬನ್ನಿ ಗಿಡ ಪೂಜೆ ಮಾಡಕ್ಕೆ ಹೋದಾಗ ಅಲ್ಲಿಂದನ ಸ್ಟಾರ್ಟ್ ಆಗ್ತೈತಿ 5:30ಯಿಂದನ. ಈ ರೀತಿ ಪೂಜೆ ಆಗಿತ್ತು ನಮ್ಮ ಊರಲ್ಲಿ. 2 ದಿನ ಇದೇ ರೀತಿ ಪೂಜೆ ಆಗಿತ್ತು. ಇದು ಇಲ್ಲಿಂದನ ನಮ್ಮಲ್ಲಿ ಸ್ಟಾರ್ಟ್ ಆಗ್ತೈತಿ ಪ್ರತಿ ದಿವಸನೂ ದ್ಯಾಮಮ್ಮನ ಗುಡಿಯಿಂದನ. ಈ ರೀತಿ ದುರ್ಗಾ ದೌಡ ಮತ್ತು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಇದೊಂದು ಥರ ಖುಷಿ. ಎಲ್ಲರಿಗೂ ಸ್ಕೂಲ್ ರಜಾ ಇರೋದ್ರಿಂದ ಎಲ್ಲ ಮಕ್ಕಳು ಎಲ್ಲರೂ ಸೇರಿ ಕಾಸ ಭಾಳ ಚಂದ ಮಾಡ್ತಾರೆ ಊರಾಗೆಲ್ಲ. ಮನೆ ಮನೆ ಬಾಗಿಲ ಮುಂದೆ ರಂಗೋಲಿ, ಹೂವಿನ ಅಲಂಕಾರ ಮತ್ತು ಆಯಾ ಅವ್ರವ್ರ ಬಾಗಿಲಾಗ ಯಾವ್ದಾರ ದೇವ್ರ ಫೋಟೋ ಇಟ್ಟು ಕಾಸ ಸಂಭ್ರಮ ಮಾಡ್ತಾರೆ. ಇದೊಂದು ದುರ್ಗಾ ದೌಡದ ಫುಲ್ ಡೀಟೇಲ್ ವಿಡಿಯೋ ಆಗಿತ್ತು. ಪ್ರತಿ ದಿವಸನ ಇದೇ ರೀತಿ ಮಾಡ್ತಾರೆ. ನಾನು ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡೋದ್ರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯಕ್ಕೆ ಹೋಗಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.